ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇದೇನಪ್ಪ ಇದು ಜೋಡಿ ಕೊಂಡಿ ಮುಳ್ಳು ಅಂತ ಹೇಳ್ತಾರೆ. ಇದನ್ನು ಕಪ್ಪುಗೆ ಈ ರೀತಿಯಲ್ಲಿ ಕೊಂಡಿ ಥರ ಮುಳ್ಳಿನ ಥರ ಇರುತ್ತೆ ಕಾಯಿ. ಇನ್ನು ಇದಕ್ಕೆ ಗರುಡ ಮೂಗು ಮುಳ್ಳು ಅಥವಾ ಗರುಡ ಶೆಕೆ ಅಂತಲೂ ಸಹ ಕರೀತಾರೆ. ಇದು ಅಪರೂಪ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಒಂದು ಸ್ವಲ್ಪ ಸಿಗ್ತಾ ಇದೆ ಅಲ್ಲಿ ಇಲ್ಲಿ ಜಾಸ್ತಿ. ಅಂದರೆ ಇದನ್ನು ಗ್ರಂಥಿಕೆ ಅಂಗಡಿಯಲ್ಲೂ ಸಹ ಸಿಗುತ್ತೆ ಇದು, ಕೆಲವೊಂದು ಸಾರಿ ಸಿಗೋದಿಲ್ಲ. ಆದರೆ ಸಿಕ್ಕರಂತೂ ತುಂಬಾ ಒಳ್ಳೆಯದು. ಮನೆಯಲ್ಲಿದ್ದರೆ ಈ ಒಂದು ಕಾಯಿ ಎಷ್ಟೊಂದು ಉಪಯೋಗ ಇದೆ. ನಾವಂತೂ ಇದನ್ನು ಉಪಯೋಗಿಸ್ಕೊಳ್ಳೇಬೇಕು. ಯಾವ ರೀತಿಯೆಲ್ಲ ಉಪಯೋಗ ಇದೆ ಇದನ್ನು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ಒಂದು ಗರುಡ ಶೆಕೆ ಅನ್ನುವಂಥದ್ದು ಒಂದು ಮನೆಯಲ್ಲಿ ಇದ್ದರೆ, ಗರುಡ ಶೆಕೆ ಅನ್ನುವಂಥದ್ದು ಮನೆಯಲ್ಲಿದ್ದರೆ ಒಂದು ಅತ್ಯಂತ ಪರಿಣಾಮಕಾರಿ ಅಂತಲೇ ಹೇಳ್ಬೋದು. ನಮ್ಮ ಒಂದು ಏನಾದರೂ ಒಂದು ಇಷ್ಟಾರ್ಥಗಳಿದೆ ಅದು ಸಿದ್ಧಿಯಾಗುತ್ತೆ. ನಾವೇನಾದರೂ ಅಂದ್ಕೊಳ್ತಾ ಇರ್ತೀವಿ ಹೀಗಾಗಬೇಕು ಹಾಗಾಗಬೇಕು ಅಂತ, ಅದು ನೆರವೇರುತ್ತೆ ಅಂತ ಹೇಳ್ಬೋದು. ಇನ್ನು ಗಂಡ ಹೆಂಡತಿಯಲ್ಲಿ ಅನ್ಯೋನ್ಯತೆ ಅನ್ನುವಂಥದ್ದು ಹೆಚ್ಚಾಗುತ್ತದೆ. ಮನೆಯಲ್ಲಿ ಏನಾದರೂ ಕಿರಿಕಿರಿ ಜಗಳ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇರೋದಿಲ್ಲ ಅಂತ ಏನು ಹೇಳ್ತೀವಿ ನೋಡಿ, ಅದು ಸಹ ಸರಿ ಹೋಗುತ್ತೆ. ಆಮೇಲೆ ಈ ಒಂದು ಮುಳ್ಳನ್ನು, ಅಂದರೆ ಈ ಮುಳ್ಳು ಕೊಂಡಿ ಥರ ಮುಳ್ಳಿದೆ ನೋಡಿ, ಅದನ್ನು ಒಂದು ಸ್ವಲ್ಪ ಮುಟ್ಟುವಾಗ ಹುಷಾರಾಗಿ ಉಪಯೋಗಿಸಿ, ಮಕ್ಕಳಾಗಿರ್ಬೋದು ಅಥವಾ ನಾವೇ ದೊಡ್ಡವರಾಗಿರ್ಬೋದು. ಏಕೆ ಅಂದರೆ ಈ ಮುಳ್ಳಿನಲ್ಲಿ ತುಂಬಾ ಒಂದು ಮುಳ್ಳು ಚುಚ್ಚುತ್ತಪ್ಪ ಅಂದರೆ ಒಂದು ವಾರದ ತನಕನೂ ಸಹ ಇದೊಂದು ಉರಿ ಅನ್ನುವಂಥದ್ದು ಹೋಗೋದಿಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿಬಿಟ್ಟು ಉಪಯೋಗಿಸುವಾಗ ತುಂಬಾ ಹುಷಾರಾಗಿ ಉಪಯೋಗಿಸ್ಕೊಳ್ಳಿ. ಇನ್ನು ಬಂದ್ಬಿಟ್ಟು ಈ ಒಂದು ಗರುಡ ಶೆಕೆ ಅನ್ನುವಂಥದ್ದು ನಮ್ಮ ಮನೆಯಲ್ಲಿ ಏನಾದರೂ ನಕಾರಾತ್ಮಕ ಶಕ್ತಿ ಒಂದು ಜಾಸ್ತಿ ಆಗಿದ್ದರೆ, ಅಂದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಜಾಸ್ತಿ ಆದಾಗ ಮನೆಯಲ್ಲಿ ಹಣಕಾಸಿನ ತೊಂದರೆ ಬರುತ್ತೆ, ಹಣ ಬರ್ತಾ ಇರುತ್ತೆ ಕೈಯಲ್ಲಿ ನಿಲ್ತಾ ಇರೋದಿಲ್ಲ, ಸಾಲದ ಸಮಸ್ಯೆ ಜಾಸ್ತಿ ಆಗುತ್ತೆ, ಹಣಕಾಸಿನ ಖರ್ಚು ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ಜಾಸ್ತಿ ಇದ್ದರೆ ಅದನ್ನು ಒಂದು ತೊಲಗಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಏನಾದ್ರೂ ಸಹ ಯಾರಾದ್ರೂ ಮಾಟ ಮಂತ್ರ ನಮಗೆ ಮಾಡಿಸಿದ್ರೆ, ನಮಗೆ ಗೊತ್ತಿಲ್ಲದೆ, ಅಂದರೆ ನಮ್ಮ ಏಳಿಗೆನ ಸಹಿಸದೆ ಕೆಲವೊಬ್ಬರು ಏನಾದರೂ ಮಾಡಿಸ್ತಾ ಇರ್ತಾರೆ ನೋಡಿ, ಅಂಥ ಒಂದು ಏನಾದ್ರೂ ಮಾಟ ಮಂತ್ರ ದೋಷಗಳೇನಾದರೂ ಆಗಿದ್ರೂ ಸಹ ನಿವಾರಣೆಯಾಗುತ್ತೆ. ಇನ್ನು ದೃಷ್ಟಿದೋಷ ಆಗಿದ್ರಂತೂ ಅದು ಸಹ ನಿವಾರಣೆಯಾಗುತ್ತೆ. ನಮ್ಮ ಮನೆಗಾಗಿರ್ಬೋದು ನಮಗಾಗಿರ್ಬೋದು ದೃಷ್ಟಿದೋಷ ಆಗಿದ್ದರೆ. ಇನ್ನು ಒಂದು ಕಾಳಸರ್ಪ ದೋಷ ಅಥವಾ ಸರ್ಪದೋಷನೂ ಸಹ ಇದು ಮನೆಯಲ್ಲಿದ್ದರೆ ನಿವಾರಣೆ ಆಗುತ್ತೆ. ಅಂಥ ದೋಷಗಳೇನಾದರೂ ಯಾರಿಗಾದರೂ ಮನೆಯಲ್ಲಿದ್ದರೆ ಅದು ಸಹ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ. ಇನ್ನು ಇದನ್ನು ಒಂದು ನಾವು ವ್ಯಾಪಾರ ಮಾಡುವಂಥ ಜಾಗದಲ್ಲಿ ಸ್ಥಳದಲ್ಲಿಯೂ ಸಹ ಇದನ್ನ ಉಪಯೋಗಿಸ್ಕೋಬೋದು. ಅದು ಒಂದು ಜನಾಕರ್ಷಣೆಯನ್ನು ಮಾಡಿಬಿಟ್ಟು ನಮ್ಮ ವ್ಯಾಪಾರ ಅಭಿವೃದ್ಧಿ ಆಗೋದಕ್ಕೆ ಕಾರಣ ಆಗುತ್ತೆ. ಈ ಜೋಡಿ ಕೊಂಡಿ ಮುಳ್ಳು ಮನೆಯಲ್ಲಿದ್ದರೆ ತುಂಬಾ ಒಂದು ಶುಭ ಅಂತಲೇ ಹೇಳ್ಬೋದು. ನಾವು ಈ ಒಂದು ಮುಳ್ಳು ಜೋಡಿ ಕೊಂಡಿ ಮುಳ್ಳು ಕಾಯಿ ಏನಾದರೂ ಸಿಕ್ಕರೆ ಖಂಡಿತವಾಗಿಯೂ ಬಿಡಬೇಡಿ, ತೊಗೊಂಡು ಬನ್ನಿ. ಆಮೇಲೆ ಸಿಕ್ಕರೆ ಅಂದರೆ ಗ್ರಂಥಿಕೆ ಅಂಗಡಿಯಲ್ಲಿ ಕೇಳಿ ಸಿಗುತ್ತೆ ಇದು. ನಾನು ಆಲ್ರೆಡಿ ನಮ್ಮ ಮನೆಯಲ್ಲಿ ಕಟ್ಟಿದ್ದೀನಿ, ಒಬ್ಬರು ಕೇಳಿದರು, ಅವ್ರಿಗೋಸ್ಕರ ತೊಗೊಂಡು ಬಂದಿದ್ದೆ ನಾನು. ಅದನ್ನು ಈಗ ವಿಡಿಯೋನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಾವ ರೀತಿ ಇದನ್ನು ಕಟ್ಟಬೇಕು ಅನ್ನೋದನ್ನು ಸಹ ನಾನು ತೋರಿಸ್ತೀನಿ ಸ್ನೇಹಿತರೆ. ಈ ಒಂದು ಜೋಡಿ ಕೊಂಡಿ ಮುಳ್ಳು ಒಂದು ಅತ್ಯಂತ ಶಕ್ತಿಶಾಲಿ ಅಂತ ಹೇಳ್ಬೋದು. ಮನೆಗೆ ನಮ್ಮ ಒಂದು ಏಳಿಗೆಯನ್ನು ಸಹಿಸದೆ ಯಾರಾದರೂ ಸಹ ಒಂದು ಮನಸ್ಸಿನಲ್ಲಿ ಅಂದ್ಕೊಂಡ್ರೆ ಸಾಕು, ಎಷ್ಟು ಚೆನ್ನಾಗಿದ್ದಾರಪ್ಪ ಅಂತಂದು ಅಷ್ಟಿಗೆ ಸಾಕು, ನಮಗೆ ಒಂದು ಒಂದು ನಕಾರಾತ್ಮಕ ಶಕ್ತಿ ಅನ್ನುವಂಥದ್ದು ನಮ್ಮಲ್ಲಿ ಬಂದು ಸೇರಿಕೊಂಡು ನಮಗೆ ಒಂದು ತೊಂದರೆಯನ್ನು ಕೊಡೋದಕ್ಕೆ ಶುರು ಮಾಡುತ್ತೆ. ನಮಗೆ ಗೊತ್ತೇ ಇರೋದಿಲ್ಲ ಏನಕ್ಕಾಗುತ್ತಾ ಆಗ್ತಾ ಇದೆ ಅನ್ನುವಂಥದ್ದು ಸಹ ನಮಗೆ ಗೊತ್ತಾಗ್ತಾ ಇರೋದಿಲ್ಲ. ಆದರೆ ಅವು ಈ ರೀತಿಯಾಗಿರುವಂತಹ ಒಂದು ಇದರಿಂದ ಬಂದಿರುತ್ತೆ, ದೃಷ್ಟಿದೋಷದಿಂದ ಅಥವಾ ನಮ್ಮ ಏಳಿಗೆಯನ್ನು ಸಹಿಸದೆ ಕೆಲವೊಬ್ಬರು ನಮ್ಮ ಹಿತೈಷಿಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಏನಾದ್ರೂ ಸಹ ಒಂದು ಕೈ ಚಳಕ ಅಂತ ಮಾಡಿರ್ತಾರೆ, ಅದು ಸಹ ನಿವಾರಣೆ ಆಗುತ್ತೆ. ಇದನ್ನು ನಾವು ಮನೆಯ ಒಳಗಡೆನೆ ಒಳಭಾಗದಲ್ಲಿ ಕಟ್ಟಬೇಕು. ಇದನ್ನು ನಾವೇನು ಒಂದು ಪೂಜೆಯ ಕಾಯಿಯನ್ನು ಕಟ್ತೀವಿ ನೋಡಿ, ಲೋಳೆ ಸರ ಅದನ್ನೆಲ್ಲನೂ ಕಟ್ತೀವಲ್ಲ, ಅಲ್ಲಿ ಕಟ್ಟಬೇಕು ನೋಡಿ. ಈ ರೀತಿಯಲ್ಲಿ ನಾನು ಆಲ್ರೆಡಿ ಕಟ್ಟಿದ್ದೀನಿ. ಆಮೇಲೆ ಹೇಗೆ ಕಟ್ಟಬೇಕು ಅನ್ನೋದ್ರ ಹೇಳ್ತೀನಿ ಸ್ನೇಹಿತರೆ. ಕೆಂಪು ಬಟ್ಟೆನೇ ಆಗಿರಬೇಕು, ಹೊಸ ಬಟ್ಟೆನೇ ಆಗಿರಬೇಕು, ಹಳೆ ಬಟ್ಟೆ ಎಲ್ಲ ತೊಗೋಬೇಡಿ. ಒಂದು ಕೆಂಪು ಬಟ್ಟೆಯಲ್ಲಿ ಈ ಒಂದು 2 ಕಾಯಿಯನ್ನು ಹಾಕಿ, ಅದಕ್ಕಿಂತ ಜಾಸ್ತಿ ತೊಗೊಂಡು ಬಂದರೂ ಪರವಾಗಿಲ್ಲ, ಇಷ್ಟೇ ಅಷ್ಟೇ ಅಂತ ಇಲ್ಲ. 2 ಕಾಯಿಯನ್ನು ತೊಗೊಂಡು, ನಾನು 2 ಕಟ್ಟಿದ್ದೀನಿ, 2, 3, 5 ಈ ರೀತಿಯಲ್ಲಿ ಕಟ್ಬೋದು. 2 ಕಾಯಿಯನ್ನು ತೊಗೊಂಡು ಬಂದುಬಿಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಅದನ್ನ ಇಟ್ಬಿಟ್ಟು ಪೂಜೆಯನ್ನು ಮಾಡಿ, ಅರಿಶಿನ ಕುಂಕುಮ ವಿಭೂತಿ ಒಂದು ಸ್ವಲ್ಪ ಹೂವನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡಿ. ದೇವ್ರ ಮನೆ ಒಳಗಡೆನೇ ಮಾಡಬೇಕು, ಹೊರಗೆಲ್ಲಿ ಮಾಡಬೇಡಿ. ನಮ್ಮ ಮನೆ ದೇವರನ್ನು ನೆನೆಸ್ಕೊಂಡು ನಮ್ಮ ಒಂದು ಕೆಲಸ ಕಾರ್ಯಗಳು ನಮ್ಮ ಮನೆಯಲ್ಲಿ ಎಲ್ಲ ರೀತಿಯಿಂದಲೂ ಸಹ ಒಳಿತೆ ಆಗಲಿ ಅಂತಂದು ಹೇಳ್ಬಿಟ್ಟು ನಾವು ನಮ್ಮ ಮನೆಯ ದೇವರಲ್ಲಿ ನಾವು ಕೇಳ್ಕೋಬೇಕಾಗುತ್ತೆ. ನಮ್ಮ ಮನೆಯ ದೇವರಲ್ಲಿ ನಾವು ಕೇಳಿಕೊಂಡು ಸೊ ಒಂದು ಕೆಂಪು ಬಟ್ಟೆಯಲ್ಲಿ ಇದನ್ನು ಇಟ್ಟುಬಿಟ್ಟು ಪೂಜೆಯನ್ನು ಮಾಡಿ ಶುಕ್ರವಾರದ ದಿನವೇ ಕಟ್ಟಬೇಕು ಇದನ್ನು, ಬೇರೆ ಬೇಡ. ಶುಕ್ರವಾರ ಅಥವಾ ಭಾನುವಾರನೂ ಸಹ ಕಟ್ತಾರೆ, ಆದರೆ ಅತ್ಯಂತ ಒಂದು ಒಳ್ಳೆಯ ದಿನ ಅಂತಂದರೆ ಶುಕ್ರವಾರ. ನಾನು ತೊಗೊಂಡು ಬಂದ್ನಲ್ವ, ಅವ್ರು ಹೇಳಿದರು ಶುಕ್ರವಾರದ ದಿನವೇ ಕಟ್ಟಿ ಅಂತ, ಹಾಗಾಗಿ ನಾನು ಶುಕ್ರವಾರನೇ ಕಟ್ಟಿದ್ದೀನಿ ಸ್ನೇಹಿತರೆ. ಸೊ ಶುಕ್ರವಾರದ ದಿವಸ ಇದನ್ನು ಕಟ್ಟಬೇಕು. ಅಂದರೆ ಬೆಳಗ್ಗೆ ಆಗಿರ್ಬೋದು, ಸಂಜೆ ಆಗಿರ್ಬೋದು, ಒಟ್ಟಿನಲ್ಲಿ ಶುಕ್ರವಾರದ ದಿನ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನವೂ ಸಹ ಈ ಒಂದು ಪರಿಹಾರವನ್ನು ನಾವು ಮಾಡ್ಕೋಬಹುದು. ಅಮಾವಾಸ್ಯೆ ದಿನ ಅಥವಾ ಹುಣ್ಣಿಮೆ ದಿನ ಈ ರೀತಿಯಲ್ಲಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಇಟ್ಬಿಟ್ಟು, ಕಟ್ಟೋ ದಾರ ಅಂದರೆ ಈಗ ಕೆಂಪು ಮತ್ತು ಕಪ್ಪು ಆಮೇಲೆ ಬಿಳಿ ಅಂತ 3 ದಾರಗಳು ಮಿಕ್ಸ್ ಆಗಿರ್ತವೆ ನೋಡಿ, ಆ ಒಂದು ದಾರವನ್ನೇ ತಗೊಳ್ಳಿ. ಏಕೆಂದರೆ ಅದನ್ನು ಒಂದು ದೃಷ್ಟಿದೋಷ ನಿವಾರಣೆಗಾಗಿಯೇ ನಾವು ಉಪಯೋಗಿಸ್ತೀವಿ. ಆ ಒಂದು ದಾರನೇ ಕಟ್ಟಬೇಕು. ಆ ದಾರ ಅಕಸ್ಮಾತ್ ಇಲ್ಲ ಅಂದರೆ ಪರವಾಗಿಲ್ಲ, ನಾವು ಕಂಕಣವನ್ನು ಕಟ್ತೀವಲ್ವ, ಆ ದಾರಕ್ಕೆ ನಾವು ಸ್ವಲ್ಪ ಅರಿಶಿಣವನ್ನು ಹಚ್ಚಿಬಿಟ್ಟು ಆ ದಾರದಿಂದ ಸುತ್ತಿಬಿಟ್ಟು 3 ಅಥವಾ 5 ಗಂಟನ್ನು ಹಾಕಿ ಕಟ್ಟಿಬಿಟ್ಟು ಚೆನ್ನಾಗಿ ಬಿಗಿಯಾಗಿ ಕಟ್ಟಿಬಿಟ್ಟು ಅದನ್ನು ನಮ್ಮ ಒಂದು ಮೇನ್ ಡೋರಿನ ಒಳಭಾಗದಲ್ಲಿ ಕಟ್ಟಿ ಈ ರೀತಿಯಲ್ಲಿ ನಾವು ಏನು ಇದನ್ನು ಕಟ್ತೀವಿ ನೋಡಿ, ಏನು ಹೇಳ್ತೀವಿ, ಅದೇ ಕಾಯಿ, ಪೂಜೆಯ ಕಾಯಿನ ಕಟ್ತೀವಲ್ಲ, ಅಲ್ಲಿ ಕಟ್ಟಿ ತುಂಬಾ ಒಂದು ಒಳ್ಳೆಯದಾಗುತ್ತದೆ. ಅದ್ರ ಕೆಳಗಡೆ ನಾವು ಓಡಾಡ್ತೀವಿ ನೋಡಿ, ನಾವು ಪ್ರತಿನಿತ್ಯನೂ ಸಹ ಓಡಾಡುವುದರಿಂದ ನಮ್ಮ ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಳ್ತಾ ಇದ್ದರೆ ಆ ಒಂದು ಕೆಲಸ ಕಾರ್ಯಗಳು ನೆರವೇರ್ತವೆ ಅಂತಲೇ ಹೇಳ್ಬೋದು. ನಾವು ಹೊರಗಡೆ ಹೋಗಿ ಬಂದಾಗ ನಮಗೇನಾದ್ರೂ ಸಹ ಒಂದು ನಮಗೆ ಗೊತ್ತಿಲ್ಲದೆ ಏನಾದರೂ ನಕಾರಾತ್ಮಕ ಶಕ್ತಿಗಳು ನಮ್ಮ ಮೂಲಕ ಬಂದರೆ ನಮ್ಮ ಮನೆಯ ಹತ್ರನೂ ಸಹ ಸುಳಿಯೋದಕ್ಕೆ ಬಿಡೋದಿಲ್ಲ, ಅಂದರೆ ನಮ್ಮ ಮನೆಯ ಒಳಗಡೆನೇ ಬರೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ಅಷ್ಟು ಒಂದು ಶಕ್ತಿಶಾಲಿಯಾಗಿರುವಂತಹ ಒಂದು ಪರಿಣಾಮಕಾರಿಯಾಗಿರುವಂತಹ ಒಂದು ವಸ್ತು ಇದು. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ರೀತಿಯಾಗಿರುವಂಥ ವೀಡಿಯೋಗಳನ್ನು ಸದ್ಯಕ್ಕೆ ನಾನು ಶೇರ್ ಮಾಡ್ತಾ ಇರಲಿಲ್ಲ. ನಾನೊಂದು ಎಂಬ್ರಾಯ್ಡ್ರಿ ಒಂದು ಮಿಷನ್ ತೊಗೊಂಡು ಬಂದಮೇಲೆ ಎಂಬ್ರಾಯ್ಡ್ರಿ ವೀಡಿಯೋಸ್ನೇ ನಾನು ಮಿಷನ್ನಿನ ಒಂದು ವೀಡಿಯೋಸ್ನೇ ಶೇರ್ ಮಾಡ್ತಾಯಿದ್ದೆ. ಸೊ ಇವತ್ತು ನಾನು ಒಬ್ಬರು ನಮಗೆ ಗೊತ್ತಿರುವಂಥವ್ರು ಕೇಳಿದರು, ಈ ರೀತಿಯಾಗಿರುವಂಥ ಕಾಯಿಯನ್ನು ತೊಗೊಂಡು ಬಂದು ಕೊಡಿ ಅಂತ. ಸೊ ನಾನು ತೊಗೊಂಡು ಬಂದಿದ್ದೆ ನೋಡಿ. ಹಾಗಾಗಿ ನಿಮಗೆ ಯಾರಿಗಾದರೂ ಉಪಯೋಗ ಆಗ್ಬೋದು ಅಂತಂದು ಹೇಳ್ಬಿಟ್ಟು ವೀಡಿಯೋವನ್ನು ಶೇರ್ ಮಾಡಿದ್ದೀನಿ. ನೀವೊಂದು ಸಾರಿ ಇದನ್ನು ತೊಗೊಂಡು ಬಂದು ಮನೆಯಲ್ಲಿ ನೋಡಿ ಕಟ್ಟಿಬಿಟ್ಟು ನಿಮಗೆ ಗೊತ್ತಾಗುತ್ತೆ ಏನೆಲ್ಲ ಒಂದು ಬದಲಾವಣೆಗಳಾದವು ಅಂತ. ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ, ಇದನ್ನು ಕಟ್ಟಿಬಿಟ್ಟು ಒಂದು 15 ದಿನ ನೀವು ಕಟ್ಟಿದ ತಕ್ಷಣವೇ ಇದರ ಒಂದು ಪರಿಣಾಮ ಗೊತ್ತಾಗುತ್ತೆ, ಮನೆಯಲ್ಲೆಲ್ಲ ಏನೆಲ್ಲ ಚೇಂಜಸ್ಗಳು ಆಗ್ತಾ ಇದ್ದಾವೆ ಅನ್ನೋದು. ಒಂದು 15 ದಿನ ಅಥವಾ ಒಂದು ತಿಂಗಳೊಳಗಡೆ ನಿಮಗೆ ಗೊತ್ತಾಗುತ್ತೆ ಇದರಿಂದ ಒಳ್ಳೇದಾಗ್ತಿದೆಯೋ ಇಲ್ವೋ. ಮನೆಯಲ್ಲಾಗುವಂಥ ಬದಲಾವಣೆಗಳನ್ನು ಗಮನಿಸಿ ನೀವು, ತುಂಬಾ ಒಳ್ಳೆಯದಾಗುತ್ತದೆ ಅಂತ ಹೇಳ್ತಾ ಸ್ನೇಹಿತರೆ. ಸೊ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಒಂದು ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟಲ್ಲಿ ಕೇಳಿ, ನಾನೊಂದು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.